ನಮಸ್ಕಾರ. ಮಳೆಗಾಲದಲ್ಲಿ ನಮಗೆ ಬಟ್ಟೆ ಒಣಗಿಸೋದೇ ಕಷ್ಟ ಆಗುತ್ತೆ. ಎರಡು ಬಳೆ ಇದ್ದರೆ ಸಾಕು, ಹಳೆವು ನಿಮ್ಮ ಮನೆ ಎಲ್ಲ ಬಟ್ಟೆಗಳು ಒಣಗಿಸ್ಕೋಬೋದು. ಎರಡು ಬಳೆ ತಗೊಂಡಿದ್ದೀನಿ ನೋಡಿ. ನೀವು ಈ ಥರ ದಪ್ಪ ಬಳಸ್ತೀರ ಇರೋ ಎರಡು ಬಳೆ ತಗೊಳ್ಳಿ. ಪೈಪು ಎರಡು ಈಕ್ವಲ್ ಆಗಿ ಎರಡು ಪೈಪು ತಗೋಬೇಕು. ಈ ಥರ ಬ್ಲ್ಯಾಕ್ ಕಲರ್ ಪೈಪ್ಸ್ ಅಂತೂ ಸಾಮಾನ್ಯವಾಗಿರುತ್ತಲ್ಲ, ಈ ಥರ ಪೈಪ್ಸ್ ತಗೊಂಡು ಸೇಮ್ ನಾನು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಲ್ಲ, ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ಹೋಲ್ಸ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಒಂದು 5 ಕಂಬಿ ಒಂದು ಚೆನ್ನಾಗಿ ಸುಟ್ಟುಬಿಟ್ಟು ನಾನು 5 ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಎರಡೂ ಪೈಪಲ್ಲಿ ಎರಡೂ ಸೈಡಿಂದ ಹೋಲ್ಸ್ ಮಾಡ್ಕೊಂಬರ್ಬೇಕು. ಮತ್ತು ದಪ್ಪ ಪ್ಲಾಸ್ಟಿಕ್ ದಾರ ಇಲ್ಲ ಸಣ್ಣಗಿರೋ ಪ್ಲಾಸ್ಟಿಕ್ ದಾರ ಇಲ್ಲ ದಪ್ಪ ದಾರ ತಗೊಂಡು ಫಸ್ಟು ಮತ್ತು ಲಾಸ್ಟ್ ಹೋಲ್ ಹಂಗೆ ಬಿಟ್ಬಿಡಿ. ಎರಡನೇ ಹೋಲ್ ಇತ್ತಲ್ಲ ಅದರೊಳಗಡೆ ಸೇರಿಸ್ತಾ ಇದ್ದೀನಿ ನೋಡಿ. ಆ ಪ್ಲಾಸ್ಟಿಕ್ ದಾರ ಲಾಸ್ಟ್ ಎಡ್ಜಸ್ನು ಆ ಹೋಲ್ ಒಳಗಡೆಯಿಂದ ಸೇರಿಸ್ಬಿಡಿ. ಸೇಮ್ ಎರಡೂ ಪೈಪ್ ಒಳಗಡೆಯಿಂದ ಹಿಂಗೆ ಸೇರಿಸ್ಕೊಂಡು ಬರಬೇಕು. ಆ ದಾರ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಇದ್ರ ಒಂದರೊಳಗಡೆಯಿಂದ ಒಂದಕ್ಕೆ ಹಿಂಗೆ ಸೇರಿಸ್ತಾ ಇರಬೇಕು. ನೋಡಿ ತೋರಿಸ್ತೀನಿ. ಎರಡನೇ ಹೋಲ್ ಒಳಗಡೆಗೆ ಹಾಕ್ಕೊಂಡಿದ್ನಲ್ಲ, ಇವಾಗ ಮೂರನೇ ಹೋಲ್ ಒಳಗಡೆಗೆ ಆ ಲಾಸ್ಟ್ ದಾರ ಎಡ್ಜಸ್ ಹಿಡ್ಕೊಂಡು ನೀವು ನಿಧಾನವಾಗಿ ಆ ಹೋಲ್ ಒಳಗಡೆಗೆ ಹಾಕ್ಕೊಬಿಡಿ. ಇನ್ನೊಂದು ಪೈಪ್ ಹಂಗೆ ಇತ್ತಲ್ಲ, ಸೇಮ್ ಆ ಪೈಪ್ ಒಳಗಡೆನೂ ಮೂರನೇ ಹೋಲ್ ಒಳಗಡೆಗೆ ಹಾಕ್ಕೊಂಡು ಮತ್ತು ನಾಲ್ಕನೇದು ಹಿಂಗೆ ಸೇಮ್ ಹಿಂಗೆ ಒಂದಾದಮೇಲೆ ಒಂದು ಹಿಂಗೆ ಮಾಡಿಕೊಂಡು ಬರಬೇಕು. ಮತ್ತು ನೋಡ್ಕೋಬೇಕು ನೀವು ಎಷ್ಟುದ್ದ ನಿಮಗೆ ದಾರ ಬೇಕು ಅಂತೇಳ್ಬಿಟ್ಟು. ನನಗೊಂದು ಅಷ್ಟುದ್ದ ಬೇಕು, ನಾನು ನೋಡಿಕೊಂಡು ಹಾಕ್ಕೊಂಡು ಬರ್ತಾ ಇದ್ದೀನಿ. ನೀವು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಹಾಕ್ಕೊಂಡು ಬಂದುಬಿಡಿ. ಎರಡೂ ಸೈಡಿಂದನೂ ಹಾಕ್ಕೊಂಡು ಬಂದು ಲಾಸ್ಟ್ಗೆ ಏನು ಮಾಡಬೇಕಂತ ತೋರಿಸ್ತೀನಿ ನೋಡಿ. ಎಲ್ಲ ಹಾಕ್ಕೊಂಡು ಬಂದಿದ್ದಾದಮೇಲೆ ಲಾಸ್ಟ್ ಎಡ್ಜಸ್ಸು ಗಂಟು ಹಾಕ್ಬಿಡ್ಬೇಕು ನೀವು. ನೋಡಿ ಎರಡೂ ಸೈಡಿಂದ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ ದಾರಾನು, 2ರಿಂದ 3 ಗಂಟು ಹಾಕ್ಬಿಡಿ. ಮತ್ತೆ ತೋರಿಸ್ತೀನಿ ನೋಡಿ. ಒಂದಷ್ಟುದ್ದ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಮಳೆ ಎಲ್ಲ ಬಂದಾಗ ಮನೆ ವರಂಡ ಮುಂದೆ ಮತ್ತು ಮನೆ ಒಳಗಡೆನೂ ಇದನ್ನು ತಂದು ನೀವು ನೇತಾಕ್ಬೋದು. ಮನೆ ಒಳಗಡೆ ಕೂಡ ಹಾಕ್ಕೋಬೋದು ನೀವು ಇದನ್ನು. ಮತ್ತು ಬಳೆ ತಗೊಳ್ಳಿ, 2 ದಪ್ಪ ಬಳೆ, 2 ಮೆಟಲ್ ಬಳೆ ತಗೊಂಡಿದ್ದೀನಿ. ಮೆಟಲ್ ಬಳೆ ಕಟ್ ಮಾಡಿಬಿಟ್ಟು ಈ ಥರ ಎಸ್ ಆಕಾರದಲ್ಲಿ ಮಾಡ್ಕೊಬಿಡಿ. ದಪ್ಪ ಬಳೆ ಇತ್ತಲ್ಲ, ನೀವು ಯೂಸ್ ಮಾಡ್ದಿರ ಇರೋ ಅಂಥ ಬಳೆ ತಗೊಳ್ಳಿ. ನಾನೇನು ಯೂಸ್ ಮಾಡ್ತಾ ಇರಲಿಲ್ಲ. ಒಂದಷ್ಟುದ್ದ ದಾರ ತಗೊಂಡು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಹಂಗೆ ಗಂಟು ಹಾಕ್ಕೊಳ್ಳಿ. ಒಂದಷ್ಟುದ್ದ ಇರಬೇಕು ದಾರ. ಎರಡೂ ಬಳೆನೂ ಸೇಮ್ ಇದೇ ಥರನೇ ಗಂಟು ಹಾಕ್ಕೊಬಿಡಿ. ನೋಡಿ ತೋರಿಸ್ತಾ ಇದ್ದೀನಿ. ಒಂದೆರಡು ದಪ್ಪ ಬಳೆಗೆ ಹಿಂಗೆ ಗಂಟು ಹಾಕ್ಕೊಂಡಿದ್ದೀನಿ. ನಾನು ಫಸ್ಟೇ ಹೇಳಿದ್ನಲ್ಲ ಲಾಸ್ಟ್ ಎಡ್ಜಸ್ ಫಸ್ಟು ಮತ್ತು ಲಾಸ್ಟ್ ಬಿಡಿ ಅಂತ. ಈ ದಾರನ ಎರಡೂ ಸೈಡಿಂದ ಸೇರಿಸ್ಬಿಟ್ಟು ಗಂಟು ಹಾಕ್ಕೋಬೇಕು. 2ರಿಂದ 3 ಗಂಟು ಎರಡೂ ಪೈಪಲ್ಲಿ ಸೇಮ್ ಹಿಂಗೆ ಮಾಡ್ಕೋಬೇಕು. ನೋಡಿ ಎರಡೂ ಪೈಪಿಂದ ನಾನು ಈ ಥರನೇ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿ ಆಯಿತು ನಮ್ಮದು. ಇದಕ್ಕೆ ನಾವು ಫಸ್ಟೇ ರೆಡಿ ಮಾಡಿಟ್ಟಿದ್ವಲ್ಲ ಎಸ್ ಆಕಾರದಲ್ಲಿ ಕೊಕ್ಕಿ ಥರ, ಇದನ್ನು ನೀವೆಲ್ಲನ ಮೊಳೆ ಇದ್ದರೆ ನೇತಾಕ್ಬಿಡ್ಬೋದು, ಇಲ್ಲ ನಿಮ್ಮ ರೂಮಲ್ಲಿ ನೇತಾಕ್ಕೋಬೋದು. ನಾನು ನಮ್ಮ ಮನೆ ವರಂಡ ಮುಂದೆ ನೋಡಿ, ಅಕಸ್ಮಾತ್ ಮಳೆ ಬಂದುಬಿಟ್ರೆ ಬಿಸಿಲಲ್ಲಿ ಒಣಗಿಸಿ, ಇಲ್ಲ ಮಳೆ ಬಂದ ತಕ್ಷಣ ನೀವು ಎತ್ಕೊಂಡೋಗಿ ನಿಮ್ಮ ರೂಮಲ್ಲಿ ಹಾಕ್ಕೋಬೋದು.
ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಬಟ್ಟೆ ಇಡ್ಸಿದಿ ಅಂತ. ನನ್ನ ಮಕ್ಕಳದ್ದು ಎಲ್ಲ ಬಟ್ಟೆಗಳು ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಬಟ್ಟೆಗಳು ಒಣಗಿಸಿದ್ದೀನಿ. ದೊಡ್ಡವರು ಮಕ್ಕಳು ಎಲ್ಲ ಬಟ್ಟೆಗಳು ಈ ಥರ ಒಣಗಿಸ್ಕೋಬೋದು. ಮಳೆ ಟೈಮಲ್ಲಿ ನಮಗೆ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಬಳಸಿರೋ ವಸ್ತುಗಳು ಅಷ್ಟೇ, ಇವಾಗ ಪೈಪ್ ಆಗಲಿ ದಾರ ಆಗಲಿ ಸಾಮಾನ್ಯವಾಗಿ ಮನೇಲಿ ಇದ್ದೇ ಇರುತ್ತೆ, ನಾವು ವೇಸ್ಟ್ ಅಂತ ಬಿಸಾಕಿರ್ತೀವಿ. ಇವನ್ನೆಲ್ಲ ಬಳಸ್ಕೊಂಡು ಒಂದು ಸುಂದರವಾದ ಆರ್ಗನೈಸರ್ ನಾವೇ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಆನ್ಲೈನಲ್ಲೆಲ್ಲ ನಾವು ಇದನ್ನು ತಗೊಳಕ್ಕೆ ಹೋದರೆ 600ರಿಂದ 700 ರೂಪಾಯಿ ಹಂಗೆ ನಾವು ಕೊಡಲೇಬೇಕಲ್ವಾ. ಅದ್ರ ಬದಲು ಸಿಂಪಲ್ಲಾಗಿ ಮನೇಲಿರೋದ್ರಲ್ಲೇ ನಾವೇ ಮಾಡ್ಕೋಬೋದು, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ. ಬೇಕಾದರೆ ನೀವು ಮನೆ ಮುಂದೆ ಈ ಥರ ವರಂಡ ಇದ್ದು ಒಣಗಿಸಿದ್ದೀರಂತಂದರೆ ಗಾಳಿಗೆ ಬೇಕಾದರೆ ಬಟ್ಟೆ ಎಲ್ಲ ಒಣಗೋಗ್ಬಿಡುತ್ತೆ. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.